ಆತ್ಮೀಯ ಕೇಳುಗರಿಗೆ ನಿಮ್ಮ ರಮಾಶ್ರೀ ನಾಡಿಗೇರ್ ಮಾಡುವ ನಮಸ್ಕಾರಗಳು. ರಮ್ಯ ಕಥಾಲೋಕಕ್ಕೆ ಮತ್ತೊಮ್ಮೆ ಎಲ್ಲರಿಗೂ ಸ್ವಾಗತ. ನೀವೀಗ ಪ್ರೀತಿಯ ತೇರು ಧಾರಾವಾಹಿಯ ನೂರ ಹನ್ನೊಂದನೇ ಅಧ್ಯಾಯವನ್ನು ಕೇಳ್ತಾ ಇದ್ದೀರಾ. ಕಥೆ ಪ್ರಾರಂಭ ಮಾಡೋದಕ್ಕೂ ಮೊದಲು ಯಾರ್ಯಾರು ಇನ್ನೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕಥೆಯನ್ನು ಲೈಕ್ ಮಾಡಿ, ಶೇರ್ ಮಾಡಿ ಪ್ರೋತ್ಸಾಹಿಸಿ. ಈಗ ಕಥೆಯ ಮುಂದಿನ ಭಾಗಕ್ಕೆ ಹೋಗೋಣ. ಸುಹಾಸನದ ಮನದ ತುಂಬ ಮುಸುಕಿದ ಕಾರ್ಮೋಡ. ಭಾವಗಳ ತೀವ್ರತೆ ತಡೆಯಲು ಆಗದೆ ಕಣ್ಣಂಚು ಒದ್ದೆಯಾಗುತ್ತಿತ್ತು. ಎದೆಯಂಗಳದಲ್ಲಿ ಮಳೆ ನಿಂತರೂ ತೊಟ್ಟಿಕ್ಕುವ ಮರದ ಹನಿಯಂತೆ ಆದ್ಯಾಳ ನೆನಪು ಅವನನ್ನು ಕಾಡುತ್ತಲೇ ಇತ್ತು. ಅವನೆಷ್ಟೇ ಅವಳನ್ನು ಮನದ ಹೊಸ್ತಿಲಿನಿಂದ ಹೊರಗೆ ನಿಲ್ಲಿಸಿದ್ದರೂ ಪ್ರತಿ ಗೋಡೆಯಲ್ಲೂ ಅಚ್ಚಾಗಿ ನಿಂತು ಬಿಟ್ಟಿದ್ದಳು ಆದ್ಯ. ಫೇಸ್ಬುಕ್ನಲ್ಲಿ ಅವಳು ಸುಹಾಸ್ನನ್ನು ಬ್ಲ್ಯಾಕ್ ಮಾಡಿದ್ದರೂ ತನ್ನದೊಂದು ಫೇಕ್ ಅಕೌಂಟ್ನಿಂದ ಅವಳನ್ನು ಹಿಂಬಾಲಿಸಿದ್ದ. ಮನಸ್ಸಿನ ತುಮುಲ ತಡೆಯಲಾಗದೆ ಮೊಬೈಲ್ ಪರದೆ ಮೇಲೆ ಅವಳ ಚಿತ್ರ ಮೂಡಿಸಿ ನೆಟ್ಟ ನೋಟದಿಂದ ನೋಡುತ್ತಾ ಕುಳಿತವನ ಕಣ್ಣಿಂದ ಧಾರಾಕಾರ ನೀರು. ಮೊದಲೇ ಅವನ ಮನಸ್ಸು ಸರಿ ಇರಲಿಲ್ಲ, ನಿನ್ನ ಅಣ್ಣ ಬೇರೆ ರೇಗ್ಬಿಟ್ರು, ರಾತ್ರಿ ಕೂಡ ಹೊಟ್ಟೆಗೆ ಸರಿಯಾಗಿ ಬಿದ್ದಿಲ್ಲ, ಈಗ ಒಂದು ಲೋಟ ಕಾಫಿ ಕೂಡ ಕುಡಿದೆ ಮನೆಯಿಂದ ಹೊರಗೆ ಬಂದಿದ್ದಾನೆ. ತಾಯಿ ಕರಳು ಒದ್ದಾಡುತ್ತಿತ್ತು. ಲೀಲಾ, ವಾರುಣಿ ಇಬ್ಬರೂ ಸುಹಾಸನನ್ನು ಹುಡುಕಿ ಹೊರಟಿದ್ದರು. ಈಗ ಎಲ್ಲಿ ಅಂತ ಅವನನ್ನು ಹುಡುಕೋದು? ಸೆರಗಿನಿಂದ ಹಣೆಯ ಮೇಲಿನ ಬೆವರನ್ನು ಒರೆಸಿಕೊಳ್ಳುತ್ತಾ ಕೇಳಿದಳು ವಾರುಣಿ. ಇನ್ನೆಲ್ಲಿ, ಕತ್ತೆ ಮನೆ ತಪ್ಪಿದ್ರೆ ಮೋಟ್ಗೋಡೆ ಪಕ್ಕ ಅಂತ ಗಾದೆನೇ ಕೇಳಿಲ್ವಾ? ಮನೆ ಬಿಟ್ಟರೆ ತೋಟದಲ್ಲಿರ್ತಾನೆ ಅಷ್ಟೆ. ಈಗ ಸೀದಾ ಅಲ್ಲಿಗೆ ಹೋಗಿ ನೋಡೋಣ ಎನ್ನುತ್ತಾ ತೋಟದ ಕಡೆ ಹೆಜ್ಜೆ ಹಾಕಿದರು. ನೋಡು, ನಾನು ಹೇಳಲಿಲ್ವಾ, ಅಲ್ಲೇ ಕೂತಿದ್ದ ನೋಡು ಎಂದು ದೂರದಿಂದಲೇ ನೋಡಿ ಸದ್ದು ಮಾಡದೆ ಹತ್ತಿರ ಬಂದರು. ಸುಹಾಸನ ಮೊಬೈಲ್ ಪರದೆಯ ಮೇಲೆ ಮೂಡಿದ್ದ ಚಿತ್ರ ನೋಡಿ ಅವಕ್ಕಾಗಿ ನಿಂತು ಬಿಟ್ಟರು ಲೀಲಾ ವಾರುಣಿ. ಸುಹಾಸ್ ಆದ್ಯಾಳ ಫೋಟೋ ನೋಡುತ್ತಾ ಕಣ್ಣೀರು ಹಾಕುತ್ತಿದ್ದ. ಮಗನ ಸಂಕಟ ಕಣ್ಣಾರೆ ಕಂಡ ಲೀಲಾಳ ಮನ ದ್ರವಿಸಿ ಹೋಗಿತ್ತು. ತಾವು ಅಲ್ಲಿಗೆ ಬಂದಿದ್ದ ಸುಳಿವು ಕೂಡ ಸಿಗದಂತೆ ಮೌನವಾಗಿ ಅಲ್ಲಿಂದ ತೋಟದ ಇನ್ನೊಂದು ಕೊನೆಯ ಕಡೆ ಹೆಜ್ಜೆ ಹಾಕಿದರು. ಅಲ್ಲೇ ಇದ್ದ ಸಣ್ಣ ದಿಬ್ಬದ ಮೇಲೆ ಕುಳಿತ ಲೀಲಾ, ವಾರುಣಿ ಇಬ್ಬರ ಮನವೂ ಒಳಗೊಳಗೆ ಅಳುತ್ತಿತ್ತು. ವಾರುಣಿ ಸೀದಾ ಲೀಲಾಳ ಕಾಲನ್ನು ಹಿಡಿದು ಬಿಟ್ಟಳು. ನನ್ನ ಮಗಳಿಂದ ನಮ್ಮೆಲ್ಲರಿಂದ ದೊಡ್ಡ ಅಪರಾಧ ಆಗೋಗಿದೆ. ಸುಹಾಸನ್ ಕನಸುಗಳ ಕೊಲೆ ಆಗೋಗಿದೆ. ಸುಹಾಸನ್ ಮನಸ್ಸಲ್ಲಿ ಆದ್ಯ ಮನೆ ಮಾಡಿರ್ಬೋದು ಅನ್ನೋ ಸಣ್ಣ ಅನುಮಾನ ಕೂಡ ನಮಗಿರಲಿಲ್ಲ ಎನ್ನುತ್ತಾ ಬಿಕ್ಕಿದಳು. ಇದು ಏಕಮುಖ ಪ್ರೀತಿವಾಣಿ, ತಣ್ಣಗೆ ನುಡಿದರು ಲೀಲಾ. ಅಂದರೆ? ವಾರುಣಿ ಅಚ್ಚರಿಯಿಂದ ಕೇಳಿದವಳು ಲೀಲಾಳ ಪಕ್ಕ ಕುಳಿತಳು. ಸುಹಾಸ ಮಾತ್ರ ಆದ್ಯಾನ್ ಪ್ರೀತಿಸ್ತಾ ಇರೋದು, ಆದ್ಯ ಸುಹಾಸನ್ ಪ್ರೀತಿಸಿಲ್ಲ. ಅದೇಗೆ ಹೇಳ್ತೀರಾ ಅದಕ್ಕೆ? ಸುಹಾಸನ್ ಬಗ್ಗೆ ನನಗೆ ಚೆನ್ನಾಗಿ ಗೊತ್ತು. ಅವರಿಬ್ಬರೂ ಪ್ರೀತಿಸಿದ್ರೆ ಪ್ರಳಯನೇ ಆದರೂ ಅವನ ಆದ್ಯಾಳನ್ನು ಬಿಟ್ಟು ಬೇರೆ ಯಾರನ್ನೂ ಮದುವೆ ಆಗ್ತಿರ್ಲಿಲ್ಲ. ತನ್ನ ಪ್ರೀತಿನ ಸುಲಭವಾಗಿ ಬಿಟ್ಕೊಡೋ ಜಾಯಮಾನ್ದೋನೇ ಅಲ್ಲ ನನ್ನ ಮಗ.
ಬಹುಶಃ ಆದ್ಯ ಇವನ ಪ್ರೀತಿನ ತಿರಸ್ಕರಿಸಿರ್ಬೇಕು, ಅಥವಾ ಇವನ ಪ್ರೀತಿ ಪ್ರಸ್ತಾಪ ಮಾಡೋ ಮೊದಲೇ ಅವಳ ಪ್ರೀತಿ ಬಗ್ಗೆ ತಿಳಿದಿರಬೇಕು ಎಂದವರು ಒಂದೆರಡು ಕ್ಷಣ ಸುಮ್ಮನೆ ಕುಳಿತರು. ವಾರುಣಿ ಕೂಡ ಏನೂ ಯೋಚನೆ ಮಾಡಲು ತೋಚದೆ ಸುಮ್ಮನೆ ಕುಳಿತಳು. ಮುಂದೆ? ವಾರುಣಿ ಮುಂದೇನು ಮಾಡುವುದು ಎಂದು ತೋಚದೆ ಕೇಳಿದಳು. ತನ್ನ ಕಣ್ಣೆದುರಿಗೆ ಆದ್ಯಾಳ ಮದುವೆ ಆಗೋದನ್ನು ಕಂಡು ಸುಹಾಸನ್ ಮನಸ್ಸು ಖಂಡಿತ ಚಲ್ಲಾಪಿಲ್ಲಿಯಾಗಿ ಹೋಗುತ್ತೆ. ಹೃದಯ ಒಡೆದು ಹೋಗೋದು ಖಂಡಿತ. ಮಗನ ಸ್ಥಿತಿ ನೆನೆದು ತಾಯಿ ಹೃದಯ ಕಳವಳಗೊಂಡಿತು. ಹಾಗಾದರೆ ಇಲ್ಲಿ ಮದುವೆ ನಡೀದೇ ಇರೋದೇ ಒಳ್ಳೇದಲ್ಲ ಅತ್ತಿಗೆ. ನಾವು ವಾರಿಜಾಗ ಫೋನ್ ಮಾಡಿ ಹೇಳಿಬಿಡೋಣವಾ, ಇಲ್ಲಿ ಮದುವೆ ಆಗೋದು ಬೇಡ, ಅಲ್ಲೇ ಆಗಲಿ ಅಂತ ಎಂದಾಗ, ಏನಂತ ಕಾರಣ ಹೇಳ್ತೀಯಾ? ಲೀಲಾ ಮರುಪ್ರಶ್ನೆ ಮಾಡಿದರು. ಏನಾದರೂ ಕಾರಣ ಕೊಟ್ಟರಾಯ್ತು ಬಿಡಿ, ಆ ಹೊತ್ತಿಗೆ ಉಳಿದದ್ದು. ಹಾಗಾಗಲ್ಲ ವಾರಣಿ, ಇದು ತುಂಬ ಸೂಕ್ಷ್ಮವಾದ ವಿಚಾರ. ಈಗ ತಾನೇ ಒಂದಾಗ್ತಾ ಇರೋ ಅಣ್ಣ ತಂಗಿ ಸಂಬಂಧ ಇದರಿಂದ ಮತ್ತೆ ದೂರ ಆಗೋ ಹಾಗಾದರೆ ಎಂದರು ಲೀಲಾ. ಇಬ್ಬರೂ ಯೋಚನೆಯಲ್ಲಿ ಮುಳುಗಿದರು. ಸುಹಾಸನ ಆಲೋಚನೆ ಆದ್ಯ ಕಡೆ ಹರಿದೆ ಬೇರೆ ಯಾವುದಾದ್ರೂ ಸಮಸ್ಯೆಯಲ್ಲಿ ಮುಳುಗೋ ಹಾಗೆ ಮಾಡಬೇಕು, ಆಗ ಮಾತ್ರ ಎಂದವರ ಮನದಲ್ಲಿ ಯೋಜನೆಯೊಂದು ಮೂಡಿತ್ತು. ವಾರಣಿಯವರ ಬಳಿ ಹಚ್ಚಿ ಹಂಚಿಕೊಂಡಾಗ ಅವರು ಭಯದಿಂದಲೇ ಒಪ್ಪಿಕೊಂಡರು. ಅಣ್ಣ, ಮುಹೂರ್ತ ಮುಂದಿನ ಭಾನುವಾರ ಬೆಳಿಗ್ಗೆ ಒಂಬತ್ತು ಮೂವತ್ತಕ್ಕೆ ಕೊಟ್ಟಿದ್ದಾರೆ, ವಾರಿಜ ಖುಷಿಯಿಂದ ಹೇಳಿದರು. ಸರಿ ಕಣಮ್ಮ, ಮದುವೆ ಎಲ್ಲಿ ಮಾಡೋದು ಅಂತ? ಮನೇಲೋ ಛತ್ರದಲ್ಲೋ? ಮುಂದಿನ ಸಿದ್ಧತೆಗಳ ಬಗ್ಗೆ ಯೋಚಿಸಬೇಕಿತ್ತು ವಾಗೀಶ. ಮಾವ, ಫೋನ್ ಆದ್ಯಾಳ ಕೈ ಸೇರಿತ್ತು. ಮಾವ, ನೀವೆಲ್ಲ ನಿಮ್ಮ ಮನೆ ದೇವ್ರ ದೇವಸ್ಥಾನಕ್ಕೆ ಹೋಗಿದ್ರಲ್ಲ ರಾಮಗಿರಿ, ಆ ದೇವಸ್ಥಾನದಲ್ಲಿ ಮದುವೆ ಮಾಡಿಸೋಕ್ಕಾಗುತ್ತಾ? ತುಂಬ ಬಯಕೆಯಿಂದ ಕೇಳಿದಳು ಆದ್ಯ. ಅಯ್ಯೋ ನನ್ನ ಸೊಸೆ ಮುದ್ದೆ, ನಿನ್ನ ಆಸೆನ ಯಾರಾದರೂ ಇಲ್ಲ ಅನ್ನೋಕ್ಕಾಗುತ್ತೇನೆ ಬಂಗಾರ? ಖಂಡಿತ ನಿನ್ನ ಮದುವೆ ಅಲ್ಲೇ ಆಗುತ್ತೆ, ಯೋಚನೆ ಮಾಡಲೇಬೇಡ, ವಾಗೀಶ ನಗುತ್ತಾ ಭರವಸೆ ತುಂಬಿದ. ಸರಿ ಮಾವ, ಮನೇಲಿ ಎಲ್ಲ ಆರಾಮಾಗಿದ್ದಾರಾ? ಅಜ್ಜಿ ಜೊತೆ ಆವಾಗಲೇ ಮಾತಾಡಿದೆ. ಆದ್ಯ ಮನೆಯವರ ಕ್ಷೇಮ ಸಮಾಚಾರ ವಿಚಾರಿಸಿದಳು. ಎಲ್ಲ ಚೆನ್ನಾಗಿದ್ದಾರೆ ಪುಟ. ನಾವು ನಿನ್ನ ಹುಡುಗನ ಹತ್ರ ಮಾತಾಡಿದ್ವಿ, ಒಳ್ಳೆ ಹುಡುಗ ಅನ್ನಿಸ್ದ. ಅಪ್ಪ ಅಲ್ಲೇ ಇದ್ದರೆ ಫೋನ್ ಕೊಡು, ಮದುವೆ ತಯಾರಿ ಬಗ್ಗೆ ಮಾತಾಡಬೇಕು ಎಂದ ವಾಗೀಶನ ಮಾತು ಕೇಳಿ ಫೋನ್ ಶ್ರೀಕಾಂತನೆಡೆ ನೀಡಿದಳು. ಈ ಮೊಬೈಲ್ ಫೋನ್ ಬಂದಿದ್ದಕ್ಕೆ ನೋಡು, ಯಾರು ಯಾವಾಗ ಬೇಕಾದರೂ ಅವ್ರಿಗೆ ಬೇಕಾದವ್ರ ಮುಖ ನೋಡ್ಬೋದು. ನಮ್ಮ ಕಾಲದಲ್ಲಿ ನೆನೆಸ್ಕೊಂಡಾಗ ನೋಡೋಕ್ಕೂ ಆಗ್ತಿರ್ಲಿಲ್ಲ, ಮಾತಾಡೋಕ್ಕೂ ಆಗ್ತಾಯಿರಲಿಲ್ಲ. ಈ ಫೋನ್ ಬಂದು ಎಷ್ಟು ಒಳ್ಳೆಯದಾಗಿದೆ ನೋಡು, ಸೀತಮ್ಮ ಪಕ್ಕದಲ್ಲಿ ಕುಳಿತು ಹಣ್ಣು ಬಿಡಿಸಿಕೊಡ್ತಿದ್ದ ವಾರುಣಿ ಬಳಿ ಹೇಳಿದರು.
ಈ ಫೋನೊಂದಿಲ್ಲದೆ ಇದ್ದಿದ್ರೆ ನೇಹಾಗೆ ಆ ನಟರಾಜನ ಜೊತೆ ಅಷ್ಟೊಂದು ಸೆಲ್ಗೆ ಬೀಳ್ತಿರ್ಲಿಲ್ವೋ ಏನೋ. ನನ್ನ ಮಗಳು ಯಾವನದ್ದೋ ಹಿಂದೆ ಓಡ್ ಹೋಗ್ತಿರ್ಲಿಲ್ವೋ ಏನೋ. ಮನದೊಳಗೆ ಚಿಂತಿಸಿದರೂ ಹೊರಗೆ ಅಮ್ಮನ ಮಾತಿಗೆ ಸೈಗುಟ್ಟಿ ಅಣ್ಣನ ಮಾತಿಗೆ ಕಿವಿಯಾದಳು. ಕಾಂತು, ಇಲ್ಲೇ ರಾಮಗಿರಿಲೇ ಎಲ್ಲ ವ್ಯವಸ್ಥೆ ಮಾಡ್ತೀವಿ, ನೀನೇನು ಯೋಚನೆ ಮಾಡಬೇಡ. ಮತ್ತು ನೀವು ಅಲ್ಲಿಂದ ಹೊರಟು ಬರೋದು ಯಾವಾಗ? ವಿಚಾರಿಸ್ದ ವಾಗೀಶ. ನಾವು ಈ ಬುಧವಾರ ಬೆಳಿಗ್ಗೆ ಹೊರಡ್ತೀವಿ, ಸಂಜೆ ಹೊತ್ತಿಗೆ ಅಲ್ಲಿರ್ತೀವಿ. ಕಾಲಾವಕಾಶ ಸ್ವಲ್ಪ ಕಡಿಮೆನೇ ಆಯಿತು, ನಿನಗೆ ತೊಂದರೆ, ಸಂಕೋಚದಲ್ಲೇ ಹೇಳಿದರು ಶ್ರೀಕಾಂತ್. ಕಾಂತು, ನಮ್ಮ ಹುಡುಗಿಗೆ ಮದುವೆಗೆ ಅರೇಂಜ್ ಮಾಡೋದು ನಮಗೆ ತೊಂದರೆ ಏನೋ? ನಾವೇನು ದೂರದವ್ರೇನೋ? ನೀನು ಹೀಗೆ ಮಾತಾಡಿದ್ರೆ ನಂಗೆ ಬೇಜಾರಾಗುತ್ತೆ ಅಷ್ಟೇ, ನಸು ಮನಸ್ಸಿನಿಂದ ಹೇಳಿದ ವಾಗೀಶ. ಮಂಜು, ಜಗ್ಗ ಮತ್ತು ಅವನ ಹೆಂಡತಿಗೂ ಕೂಡ ಬರಕ್ಕೆ ಹೇಳ್ತೀನಿ. ನೀನು ವಾರುಣಿ ಇಬ್ಬರೂ ಇಲ್ಲೇ ಇದ್ದುಬಿಡಿ. ಆದ್ಯ ಮದುವೆ ವಾರಿಜಾಗೆ ತೃಪ್ತಿ ಆಗೋ ಹಾಗೆ ನಡಿಬೇಕು, ವಾಗೀಶ ಹೇಳಿದಾಗ ಮಂಜಣ್ಣ ವಿಧಿ ಇಲ್ಲದೆ ಹೂಗುಟ್ಟಿದ. ಮನಸ್ಸಿನಲ್ಲಿ ದುಗುಡ ತುಂಬಿಕೊಂಡಿದ್ದರೂ ಕರ್ತವ್ಯವನ್ನು ನಿರ್ಲಕ್ಷಿಸುವ ಹಾಗಿರಲಿಲ್ಲ. ಮಗಳ ಮೂರ್ಖತನಕ್ಕೆ ಗದರುವ, ಬುದ್ಧಿ ಹೇಳುವ ಅವಕಾಶ ಕೂಡ ಒದಗಿ ಬಂದಿರಲಿಲ್ಲ. ಆಗಬೇಕಾದ ವ್ಯವಸ್ಥೆಗಳು, ಮಾಡಬೇಕಾದ ಕೆಲಸಗಳ ಬಗ್ಗೆ ಭಾವ ಭಾಮೈದ ಇಬ್ಬರೂ ಕೆಲ ಹೊತ್ತು ಮಾತನಾಡಿದರು. ನೇಹಾಳ ವಿಷಯದ ಬಗ್ಗೆ ಕುಳಿತು ಮಾತನಾಡಲಾಗಲಿ, ಕೊರುವುದ ಕೊರಗುವುದಕ್ಕಾಗಲಿ ಪುರುಸೊತ್ತು ಇಲ್ಲದಂತೆ ಮಂಜಣ್ಣ ಹಾಗೂ ವಾಗೀಶ ಕೆಲಸಗಳಲ್ಲಿ ಮುಳುಗಿದರು. ಮೌನದ ಹೊದಿಕೆ ಹೊದ್ದಿದ್ದ ಮನೆಯಲ್ಲಿ ಖುಷಿಯ ಸಣ್ಣ ಚಿಲುಪಿಲಿ ಕಲರವ ಶುರುವಾಗಿತ್ತು. ಅದೆಷ್ಟೋ ಹೊತ್ತು ತೋಟದಲ್ಲಿದ್ದ ಸುಹಾಸ ಬಿಸಿಲು ಚಿರುಗುಡುವ ಹೊತ್ತಿಗೆ ಮನೆಗೆ ಬಂದಿದ್ದ. ಮನೆಯಲ್ಲಿ ಸ್ಮಶಾನ ಮೌನ. ವಾಗೀಶ, ಮಂಜಣ್ಣ ಅವರವರ ಕೆಲಸಗಳಿಗೆ ಹೋಗಿದ್ದರೆ ವಾರುಣಿ ಪಡಸಾಲೆಯಲ್ಲಿ ಕುಳಿತು ಬಟ್ಟೆ ಮಡಚಿಡುತ್ತಿದ್ದರು. ಲೀಲಾ ಅಡಿಗೆ ಮನೆಯಲ್ಲಿ ಒಲೆಯ ಮೇಲಿನ ಕೆಲಸ ನೋಡಿಕೊಳ್ಳುತ್ತಿದ್ದರು. ಬಂದವನ ಕಣ್ಣು ನೇಹಾಳನ್ನು ಅರಸಿತು. ನೇಹ ಅಲ್ಲೆಲ್ಲೂ ಕಾಣದೇ ಇರಲು ಕ್ಷಣ ಹೃದಯ ಚಡಪಡಿಸಿತು. ಕೋಣೆಗೆ ಹೋಗಿ ನೋಡಿದ. ಅಲ್ಲಿ ಕೂಡ ನೇಹ ಇರಲಿಲ್ಲ. ಮನೆಯ ಒಂದೊಂದೇ ಭಾಗ ನೋಡುತ್ತಾ ಬಂದವನಿಗೆ ಅವಳು ಎಲ್ಲೂ ಕಾಣಿಸದೇ ಇರಲು ಎದೆ ಬಡಿತ ಏರಿತ್ತು. ಅಡುಗೆ ಮನೆಯಲ್ಲಿದ್ದ ಲೀಲಾಳ ಬಳಿ ಬಂದಿದ್ದ. ಏನಾದರೂ ಬೇಕಿತ್ತಾ? ಕಾಫಿ ಕೊಡ್ಲಾ? ದನಿಯಲ್ಲಿ ಮೊದಲಿನ ಉತ್ಸಾಹ ಇರಲಿಲ್ಲ. ಒಂದರ್ಧ ಲೋಟ ಕಾಫಿ ಕೊಡು ಎಂದವನಿಗೆ ನೇಹಾಳ ಬಗ್ಗೆ ಕೇಳಲು ಅದೇಕೋ ಸಂಕೋಚ. ಅಮ್ಮ, ನೇಹಾ ಎಂದಾಗ ಕೈಲಿದ್ದ ಪಾತ್ರೆ ಸದ್ದಾಗುವಂತೆ ಅಡಿಗೆ ಕಟ್ಟೆಯ ಮೇಲೆ ಕುಕ್ಕಿದರು. ಲೀಲಾ ಅವರಿಗೆ ನೇಹಾಳ ಮೇಲೆ ಸಿಟ್ಟಿರುವುದು ಸುಹಾಸನಿಗೆ ಅರಿವಾಯಿತು. ಮತ್ತೇನೂ ಮಾತನಾಡದೆ ಲೀಲಾ ಕೊಟ್ಟ ಕಾಫಿ ಕಪ್ ಹಿಡಿದು ವಾರುಣಿಯ ಬಳಿ ಬಂದ.
ಅತೆ, ನೇಹಾ ಎಲ್ಲಿ ಎಂದು ಸಣ್ಣ ದನಿಯಲ್ಲಿ ಕೇಳಿದ. ವಾರುಣಿ ಉತ್ತರ ಕೊಡುವ ಮೊದಲೇ ಲೀಲಾ, ಸುಹಾಸ, ನಿಂದಿನ್ನೂ ಸ್ನಾನ ಆಗಿಲ್ಲ, ನೆನಪಿದೆಯಾ? ಮನೆಯಿಂದ ಹೊರಗೆ ಹೋಗಿದ್ದೆ ತಡ, ಎಲ್ಲ ಆಚಾರ ವಿಚಾರ ಮರ್ತುಬಿಟ್ಟಿದೀಯಾ. ಬೇಗ ಸ್ನಾನ ಮಾಡ್ಕೊಂಡು ಬಾ, ನಿಂಗೂ ದೋಸೆ ಮಾಡ್ಕೊಡ್ತೀನಿ. ನನಗೂ ಸುಸ್ತಾಗ್ತಾ ಇದೆ, ಎಷ್ಟೊತ್ತು ಅಂತ ಅಡುಗೆ ಮನೇಲಿ ನಿಂಗೋಸ್ಕರ ಕಾಯ್ತಾ ಇರೋದು, ಬೇಗ ಸ್ನಾನಕ್ಕೆ ಹೋಗು ಎಂದರು. ತಾಯಿಯ ದನಿ ಯಾಕೋ ಬಹಳವೇ ಕಠಿಣವಾಗಿದೆ ಅನಿಸಿತು ಸುಹಾಸನಿಗೆ. ಈಗ ಸ್ನಾನಕ್ಕೆ ಹೋಗ್ತೀನಮ್ಮ ಎಂದು ಉತ್ತರಿಸಿ ವಾರುಣಿಯ ಕಡೆ ತಿರುಗಿದಾಗ ವಾರುಣಿ ಕುಳಿತಿದ್ದ ಜಾಗ ಖಾಲಿಯಾಗಿತ್ತು. ನೇಹಾಳನ್ನು ತಾಯಿ ಮತ್ತು ಅತ್ತೆ ಇಬ್ಬರೂ ನಿರ್ಲಕ್ಷಿಸುತ್ತಿದ್ದಾರೆ ಎಂಬುದು ಸುಹಾಸನ ಅರಿವಿಗೆ ಬಂದಿತು. ಸುಹಾಸ, ಸ್ನಾನಕ್ಕೆ ಹೊರಟ್ಯಾ? ಮತ್ತೆ ಲೀಲಾಳ ದನಿ ಕೇಳಿ, ಹಾಮ ಹೊರಟೆ ಎಂದು ಹೇಳಿ ದಡಬಡನೆ ಸ್ನಾನದ ಮನೆ ಕಡೆ ಹೊರಟ. ಹಿತ್ತಲಲ್ಲಿದ್ದ ಬಚ್ಚಲ ಮನೆಗೆ ಹೋಗುವಾಗ ಮನೆಯ ಹಿಂದಿದ್ದ ಬಟ್ಟೆ ಒಗೆಯುವ ಕಲ್ಲಿನ ಮೇಲೆ ನೇಹಾ ಕುಳಿತಿರುವುದು ಕಂಡಿತು. ಈಗಷ್ಟೇ ತಲೆ ಸ್ನಾನ ಮಾಡಿದ್ದಳು ಎನ್ನುವುದಕ್ಕೆ ಬೆನ್ನ ತುಂಬ ಹರಡಿದ್ದ ಒದ್ದೆ ಕೂದಲು ಸಾಕ್ಷಿಯಾಗಿತ್ತು. ಅರೆಕ್ಷಣ ಬಾಗಿಲಲ್ಲೇ ನಿಂತು ನೇಹಾಳನ್ನೇ ದಿಟ್ಟಿಸಿದ. ಮಾಸಲು ಚೂಡಿದಾರ ಧರಿಸಿ ಕೂದಲಿ ಹರಡಿಕೊಂಡು ತನ್ನ ಸರ್ವಸ್ವವೂ ಕಳೆದು ಹೋದಂತೆ ಕುಳಿತಿದ್ದಳು. ಒಂದು ಕಾಲನ್ನು ಕೆಳಗೆ ಇಳಿಬಿಟ್ಟು ಇನ್ನೊಂದು ಕಾಲಿನ ಮಂಡಿ ಮಡಚಿ ಮಂಡಿಗೆ ಆಸರೆಯಾಗಿ ಎರಡೂ ಕೈಗಳನ್ನಿಟ್ಟು ಅದರ ಮೇಲೆ ಗದ್ದವನ್ನೂರಿ ಎದುರಿಗಿದ್ದ ಬಾಳೆಯ ಗಿಡದ ಬುಡದಲ್ಲೇ ದೃಷ್ಟಿ ನೆಟ್ಟು ಕೂತಿದ್ದಳು. ಅವಳನ್ನು ನೋಡಿದರೆ ಇಹದ ಪರಿವೆಯೇ ಅವಳಿಗೆ ಇಲ್ಲವೇನೋ ಎಂಬಂತಿದ್ದಳು. ಕೆನ್ನೆ ಮೇಲೆ ಕಣ್ಣೀರು ಇಲ್ಲದೇ ಇದ್ದರೂ ನೇಹಾ ಒಳಗೊಳಗೇ ಬಿಕ್ಕುತ್ತಿರುವಳು ಎಂದೆನಿಸಿತು ಸುಹಾಸನಿಗೆ. ಬಾಲ್ಯದ ಗೆಳತಿ ಹೀಗೆ ಪ್ರಪಂಚವೇ ತಲೆಯ ಮೇಲೆ ಬಿದ್ದ ಹಾಗೆ ಕುಳಿತಿರುವುದು ಕಂಡು ಸಂಕಟವಾಯಿತು. ಬಳಿಸಾರಿ ಅವಳಿಗೆ ಸಮಾಧಾನ ಹೇಳೋಣ ಎಂದು ಒಂದು ಕ್ಷಣ ಎನಿಸಿದರೂ ತಾನು ಏನಾದರೂ ಹೇಳುವುದರಿಂದ ಅವಳ ದುಃಖ ಹೆಚ್ಚಾಗಬಹುದು ಎನಿಸಿ ಸೀದಾ ಬಚ್ಚಲಿಗೆ ನಡೆದನು. ಇಲ್ಲಿಗೆ ಇಂದಿನ ಸಂಚಿಕೆ ಮುಗಿಯಿತು. ಮುಂದಿನ ಕಥೆ ಮುಂದಿನ ಸಂಚಿಕೆಯಲ್ಲಿ. ಆತ್ಮೀಯ ಕೇಳುಗರೆ, ಆರೋಗ್ಯ ಕೈಕೊಟ್ಟು ಧ್ವನಿ ಗೊಗ್ಗರಾದ ಕಾರಣ ಇಷ್ಟು ದಿನ ಕತೆ ಹಾಕಲು ಆಗಿರಲಿಲ್ಲ. ಈಗಲೂ ಧ್ವನಿ ಸ್ವಲ್ಪ ಗಡ್ಸಾಗೇನೇ ಇದೆ. ಕೇಳಲು ಕಿರಿಕಿರಿ ಎನಿಸಿದ್ರೆ ಕ್ಷಮೆ ಇರಲಿ. ಕೇಳೋದಕ್ಕೆ ಕಷ್ಟ ಅನ್ನಿಸ್ತಿದೆ ಅಂದರೆ ದಯವಿಟ್ಟು ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಧ್ವನಿ ಸರಿ ಹೋದ್ಮೇಲೆ ಮುಂದಿನ ಸಂಚಿಕೆ ಹಾಕ್ತೀನಿ. ಇಲ್ಲ ಇದೇ ಧ್ವನಿಯಲ್ಲಿ ಮುಂದುವರಿಸಬಹುದು ಅಂದರೆ ಮುಂದಿನ ಸಂಚಿಕೆಯನ್ನು ಹಾಕ್ತೀನಿ. ಧನ್ಯವಾದಗಳು.